ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇಂದಿನ ನಮ್ಮ ವಿಚಾರ ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿಯ ಆರಾಧನೆ ಏಕೆ ಹೆಚ್ಚಾಗಿದೆ ಎಂಬುದು. ನಮ್ಮ ಹಿಂದೂ ಧರ್ಮದಲ್ಲಿ ನಾಲ್ಕು ಯುಗಗಳಿವೆ: ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಸತ್ಯಯುಗದಲ್ಲಿ ಧರ್ಮ ಪೂರ್ಣ ಶಕ್ತಿಯಲ್ಲಿ ಇತ್ತು. ತ್ರೇತಾಯುಗದಲ್ಲಿ ರಾಮನ ಅವತಾರದಿಂದ ಧರ್ಮ ಕಾಪಾಡಲಾಯಿತು. ದ್ವಾಪರ ಯುಗದಲ್ಲಿ ಕೃಷ್ಣ ಅವತಾರದಿಂದ ಅಧರ್ಮ ನಾಶವಾಯಿತು. ಆದರೆ ಕಲಿಯುಗದಲ್ಲಿ ಅಸತ್ಯ, ಕೋಪ, ದುರಾಸೆ, ಮೋಸ, ಹಿಂಸೆ ಹೆಚ್ಚಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇಂತಹ ಕಾಲದಲ್ಲಿ ಮನುಷ್ಯರಿಗೆ ಶಾಂತಿ ನೀಡಬಲ್ಲ ಒಬ್ಬನೇ ದೇವತೆ ಇದ್ದಾನೆ, ಅದುವೇ ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿಗೆ ಚಿರಂಜೀವಿತ್ವದ ವರವಿದೆ. ಕಲಿಯುಗದ ಅಂತ್ಯದವರೆಗೂ ಭೂಮಿಯ ಮೇಲೆ ಜೀವಂತವಾಗಿದ್ದು ಭಕ್ತರ ಕಷ್ಟಗಳನ್ನು ನೀಗಿಸುತ್ತಿದ್ದಾರೆ. ಹನುಮಂತನು ಸದಾ ಶ್ರೀರಾಮನ ನಾಮವನ್ನು ಜಪಿಸುತ್ತಾರೆ. ಕಲಿಯುಗದಲ್ಲಿ ರಾಮನಾಮವೇ ಪಾವನ. ಆದ್ದರಿಂದ ಹನುಮನ ಪೂಜೆ ಮಾಡಿದರೆ ರಾಮನ ಕೃಪೆಯು ಸಿಗುತ್ತದೆ. ಕಲಿಯುಗದಲ್ಲಿ ಮಾನವನಲ್ಲಿ ಭಯ, ಆತಂಕ, ಅಶಾಂತಿಯು ಹೆಚ್ಚು. ಹನುಮನ ಸ್ಮರಣೆ ಮಾಡಿದರೆ ಮನಸ್ಸಿಗೆ ಧೈರ್ಯ ಬರುತ್ತದೆ. ಆಂಜನೇಯ ಸ್ವಾಮಿಯ ಆರಾಧನೆ ಮಾಡಿದರೆ ಅನೇಕ ರೋಗಗಳು ದೂರವಾಗುತ್ತವೆ ಮತ್ತು ಆರೋಗ್ಯ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಹನುಮಂತನು ಶಕ್ತಿಶಾಲಿ, ಆದರೆ ಯಾವತ್ತೂ ಅಹಂಕಾರವನ್ನು ತೋರಲಿಲ್ಲ. ಕಲಿಯುಗದಲ್ಲಿ ಅಹಂಕಾರ ಹೆಚ್ಚಿರುವುದರಿಂದ ಹನುಮಾನ್ ಪೂಜೆ ವಿನಯವನ್ನು ಕಲಿಸುತ್ತದೆ. ಹನುಮಂತನು ರಾಮನ ಸೇವೆಯ ಮೂಲಕ ದೈವಿಕ ಶಕ್ತಿ ಪಡೆದುಕೊಂಡವನು. ಕಲಿಯುಗದಲ್ಲಿ ಹನುಮನ ಸ್ಮರಣೆ ಮಾಡಿದರೆ ಪಾಪಗಳೇ ಕರಗುತ್ತವೆ ಎಂದು ಹೇಳಿದೆ. ಹನುಮನ ಸ್ಮರಣೆ ಮಾಡಿದರೆ ಭಯವೇ ಇಲ್ಲ. ಮಂಗಳವಾರ ಮತ್ತು ಶನಿವಾರ ವಿಶೇಷ ಪೂಜೆ, ಹನುಮನ್ ಚಾಲೀಸ ಪಾರಾಯಣ, ಸುಂದರಕಾಂಡ ಪಠಣ, ಹನುಮನ ಮುಂದೆ ಎಳ್ಳೆಣ್ಣೆ ದೀಪ ಹಚ್ಚುವುದು, ರಾಮನಾಮ ಜಪ ಮಾಡುವುದು ಪೂಜೆಗೆ ಫಲ ಲಭಿಸುತ್ತದೆ. ಇತರ ಯುಗಗಳಲ್ಲಿ ವಿವಿಧ ದೇವತೆಗಳ ಆರಾಧನೆಯು ಪ್ರಭಾವಿ. ಆದರೆ ಕಲಿಯುಗದಲ್ಲಿ ಧರ್ಮ ಹೀನಗೊಂಡಿರುವುದರಿಂದ ನೇರವಾಗಿ ಭಕ್ತರನ್ನು ಕಾಪಾಡಬಲ್ಲ ದೇವತೆಯು ಹನುಮ ಮಾತ್ರ. ಅವರು ದೇವರ ಸೇವಕ, ಆದ್ದರಿಂದ ಜನರಿಗೆ ಹತ್ತಿರವಾಗಿರುತ್ತಾರೆ. ಅವರ ಆರಾಧನೆ ಮಾಡಿದರೆ ತಕ್ಷಣ ಫಲ ಸಿಗುತ್ತದೆ ಎಂಬ ನಂಬಿಕೆಯೂ ಇದೆ. ಕಾಲಕ್ರಮದಲ್ಲಿ ಅನೇಕ ಭಕ್ತರು ತಮ್ಮ ಕಷ್ಟಗಳಿಗೆ ಪರಿಹಾರ ಕಂಡುಕೊಂಡಿದ್ದಾರೆ. ಹಿಂದೂ ವೇದಗಳಲ್ಲಿ ಮತ್ತು ಪುರಾಣಗಳಲ್ಲಿ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗದ ಬಗ್ಗೆ ಹೇಳಲಾಗಿದೆ. ಈ ಪ್ರತಿಯೊಂದು ಯುಗದಲ್ಲೂ ದೇವರೊಂದಿಗೆ ಅಥವಾ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕವನ್ನು ಸಾಧಿಸಲು ಅದರದ್ದೇ ಆದ ಮಾರ್ಗವನ್ನು ಹೊಂದಿದೆ.
ಸತ್ಯಯುಗದಲ್ಲಿ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕವನ್ನು ಸಾಧಿಸಲು ತಪಸ್ಸು, ಧ್ಯಾನ ಮಾರ್ಗವನ್ನು, ತ್ರೇತಾಯುಗದಲ್ಲಿ ಹೋಮ ಹವನಗಳನ್ನು, ದ್ವಾಪರ ಯುಗದಲ್ಲಿ ದೇವರ ಪೂಜೆಯನ್ನು, ಕಲಿಯುಗದಲ್ಲಿ ಸರಳ ಭಕ್ತಿಯ ಮೂಲಕ ಸಾಧಿಸಬಹುದಾಗಿದೆ. ಕಲಿಯುಗದಂತಹ ಅವನತಿಯ ಯುಗದಲ್ಲೂ ಭಕ್ತರೊಂದಿಗೆ ನಿಂತವನು ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿ ಚಿರಂಜೀವಿಯಾಗಿದ್ದು ಕಲಿಯುಗದಲ್ಲೂ ಅವನು ತನ್ನ ಭಕ್ತರನ್ನು ಕಾಯುತ್ತಿದ್ದಾನೆ. ಕಲಿಯುಗದಲ್ಲಿ ಜನರು ಆಂಜನೇಯ ಸ್ವಾಮಿಯನ್ನೇ ಯಾಕೆ ಯಥೇಚ್ಛವಾಗಿ ಪೂಜಿಸುತ್ತಾರೆ ಎಂದು ನೀವು ಕೇಳಬಹುದು. ಇದಕ್ಕೆ ಉತ್ತರ ಈ ವಿಡಿಯೋದಲ್ಲಿದೆ. ಆಂಜನೇಯ ಸ್ವಾಮಿಗೆ ಸಾಕ್ಷಾತ್ ಶ್ರೀರಾಮಚಂದ್ರನೇ ಅಮರತ್ವದ ವರವನ್ನು ನೀಡುತ್ತಾನೆ. ಭೂಮಿಯ ಮೇಲೆ ನನ್ನ ಹೆಸರು ಜೀವಂತವಾಗಿರುತ್ತದೆಯೋ ಅಲ್ಲಿಯವರೆಗೂ ನೀನು ಭೂಮಿಯ ಮೇಲೆ ಇರುತ್ತೀಯ ಎಂದು ಹರಸುತ್ತಾನೆ. ಭೂಮಿಯ ಮೇಲೆ ರಾಮನ ಹೆಸರು ಇರುವವರೆಗೆ ಹನುಮಂತನು ಇರಬೇಕಾದದ್ದು ಆತನಿಗೆ ರಾಮನು ನೀಡಿದ್ದ ಬಹುದೊಡ್ಡ ಜವಾಬ್ದಾರಿಯಾಗಿತ್ತು. ಕಲಿಯುಗವು ಅಧರ್ಮದ ಹಾದಿಯಿಂದ ಅಂತ್ಯದತ್ತ ಸಾಗಿದಾಗ ಹನುಮಂತನು ಕೇವಲ ಧರ್ಮ ಮಾರ್ಗದಲ್ಲಿ ನಡೆಯುವವರನ್ನು ಮಾತ್ರ ರಕ್ಷಿಸುತ್ತಾನೆ ಎಂದು ಭವಿಷ್ಯ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಆಂಜನೇಯ ಸ್ವಾಮಿಯ ನಾನಾ ಹೆಸರುಗಳಲ್ಲಿ ಸಂಕಟಮೋಚನ ಎಂಬುದೇ ತುಂಬಾನೇ ಜನಪ್ರಿಯವಾಗಿದೆ. ಸಂಕಟಮೋಚನ ಎಂದರೆ ತೊಂದರೆಗಳನ್ನು ಅಥವಾ ಸಂಕಟವನ್ನು ನಿವಾರಿಸುವವನು ಎಂಬುದಾಗಿದ್ದು, ಆಂಜನೇಯ ಸ್ವಾಮಿಯು ಭೂತಗಳನ್ನೂ ಸೇರಿದಂತೆ ನಕಾರಾತ್ಮಕ ಶಕ್ತಿಗಳ ಭಯವನ್ನು ದೂರಾಗಿಸುತ್ತಾನೆ. ಆಂತರಿಕ ಪ್ರಕ್ಷುಬ್ಧತೆಯಿಂದ ರಕ್ಷಣೆಯನ್ನು ನೀಡುತ್ತಾನೆ. ಮಾನಸಿಕ ಅಶಾಂತಿ, ಅಭದ್ರತೆ ಮತ್ತು ಭಯವು ಪ್ರಾಬಲ್ಯ ಹೊಂದಿರುವ ಕಲಿಯುಗದಲ್ಲಿ ಹನುಮಂತನು ತನ್ನ ಭಕ್ತರನ್ನು ರಕ್ಷಿಸುತ್ತಾನೆ. ಆಂಜನೇಯ ಸ್ವಾಮಿಯ ಆರಾಧನೆಯು ಭೌತಿಕ ರಕ್ಷಣೆಯ ಭರವಸೆ ನೀಡುವುದಲ್ಲದೆ ಮನಸ್ಸನ್ನು ಬಲಪಡಿಸುತ್ತದೆ. ಧೈರ್ಯವು ಭಯದ ಅನುಪಸ್ಥಿತಿಯಲ್ಲ, ಆದರೆ ಅದರ ಮಧ್ಯದಲ್ಲಿರುವ ನಂಬಿಕೆ ಎಂದು ನಮಗೆ ನೆನಪಿಸುತ್ತದೆ. ಹನುಮನ ಶ್ರೇಷ್ಠತೆಯ ಅವನು ಬಲದಲ್ಲಿ ಮಾತ್ರ ಅಲ್ಲ, ಆದರೆ ಅವನ ಸಂಪೂರ್ಣ ನಮ್ರತೆ ಮತ್ತು ಭಕ್ತಿಯಲ್ಲಿದೆ. ಆಂಜನೇಯ ಸ್ವಾಮಿ ಅಗಾಧವಾದ ಶಕ್ತಿಯನ್ನು ಹೊಂದಿದ್ದರೂ ಅವನು ಅದನ್ನು ತನಗಾಗಿ ಎಂದಿಗೂ ಬಳಸಿಕೊಳ್ಳಲಿಲ್ಲ. ತನ್ನ ಶಕ್ತಿಯನ್ನು ಹೊಗಳಿಕೊಂಡವನಲ್ಲ. ಅವನು ಮಾಡಿದ ಪ್ರತಿಯೊಂದು ಕಠಿಣ ಕೆಲಸವೂ ರಾಮನ ಸೇವೆಗಾಗಿ ಆಗಿತ್ತು. ಲಂಕಾ ದಹನವಾಗಿರಬಹುದು, ಸಾಗರವನ್ನು ದಾಟಿರುವುದಾಗಿರಬಹುದು, ಸಂಜೀವಿನಿ ಪರ್ವತವನ್ನು ಹೊತ್ತುಕೊಂಡಿರುವುದಾಗಿರಬಹುದು, ಸೀತೆಯನ್ನು ಹುಡುಕಿರುವುದಾಗಿರಬಹುದು, ರಾವಣನ ಅಂತ್ಯವನ್ನು ಮಾಡಿರುವುದಾಗಿರಬಹುದು, ರಾಮನ ಸೇವೆಗಾಗಿ ಮಾತ್ರ ಆಗಿತ್ತು.
ಆಂಜನೇಯ ಸ್ವಾಮಿಯು ಶಿಸ್ತನ್ನು ಪ್ರತಿನಿಧಿಸುತ್ತಾನೆ. ಒಮ್ಮೆ ವಾಲ್ಮೀಕಿ ರಾಮಾಯಣ ಮತ್ತು ನಂತರದ ಗ್ರಂಥಗಳು ಹನುಮಂತನನ್ನು ಪರಿಪೂರ್ಣ ಬ್ರಹ್ಮಚಾರಿ ಮತ್ತು ಮನಸ್ಸಿನ ಒಡೆಯ ಎಂದು ವಿವರಿಸುತ್ತವೆ. ಅವನ ಇಂದ್ರಿಯಗಳ ನಿಯಂತ್ರಣ, ಆಲೋಚನೆಯಲ್ಲಿ ಶಿಸ್ತು ಮತ್ತು ಭಕ್ತಿಯಲ್ಲಿ ಶರಣಾಗತಿ ಅವನನ್ನು ಯೋಧ ಮತ್ತು ಯೋಗಿಯನ್ನಾಗಿ ಮಾಡುತ್ತದೆ. ಜನರು ಆಂತರಿಕ ಚಡಪಡಿಕೆಯೊಂದಿಗೆ ಹೋರಾಡುವ ಸಮಯದಲ್ಲಿ ಅವನ ಜೀವನವು ನಿಜವಾದ ಶಕ್ತಿ ದೇಹದಲ್ಲಿ ಪ್ರಾರಂಭವಾಗುವುದಿಲ್ಲ, ಆದರೆ ಮನಸ್ಸು ಮತ್ತು ಹೃದಯದ ಶಿಸ್ತಿನಲ್ಲಿ ಪ್ರಾರಂಭವಾಗುತ್ತದೆ ಎಂಬುದನ್ನು ನೆನಪಿಸುತ್ತದೆ. ಶಿವಪುರಾಣವು ಹನುಮಂತನನ್ನು ಶಿವನ ಒಂದು ರೂಪ ಎಂದು ಕರೆಯುತ್ತದೆ, ಆದರೆ ರಾಮಾಯಣವು ಅವನನ್ನು ವಿಷ್ಣುವಿನ ಅವತಾರವಾದ ರಾಮನ ಶ್ರೇಷ್ಠ ಭಕ್ತ ಎಂದು ತೋರಿಸುತ್ತದೆ. ಹೀಗಾಗಿ ಅವನು ಶೈವರು ಮತ್ತು ವೈಷ್ಣವರ ಒಕ್ಕೂಟವಾಗಿರುತ್ತಾನೆ. ಅವನನ್ನು ಪಂಥೀಯ ವಿಭಜನೆಗಳನ್ನು ಮೀರಿದ ಅಪರೂಪದ ವ್ಯಕ್ತಿಯನ್ನಾಗಿ ಮಾಡುತ್ತಾನೆ. ವಿಭಜನೆಯ ಯುಗದಲ್ಲಿ ಹನುಮನ ಈ ಅಂಶವು ಬಹಳ ಮುಖ್ಯವಾಗಿದೆ. ಕಲಿಯುಗದಲ್ಲಿ ಜನರು ಮಾನಸಿಕ ಶಾಂತಿಯನ್ನು ಕಳೆದುಕೊಂಡಿರುತ್ತಾರೆ, ಸಾಕಷ್ಟು ವಿಚಲಿತರಾಗಿರುತ್ತಾರೆ. ಅವರು ಯಾವುದೋ ಒಂದು ವಸ್ತುವಿಗಾಗಿ ಹೋರಾಡುತ್ತಲೇ ಇರುತ್ತಾರೆ ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಸಮಯದ ಅಭಾವದಿಂದಾಗಿ ಅವರಿಗೆ ಯಾವುದೇ ಧ್ಯಾನ, ತಪಸ್ಸು, ಹೋಮವನ್ನು ನೆರವೇರಿಸಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಅವರು ಆಂಜನೇಯ ಸ್ವಾಮಿಯನ್ನು ಪೂಜಿಸುತ್ತಾರೆ. ಯಾಕೆಂದರೆ ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದು ಅತ್ಯಂತ ಸರಳವಾದ ವಿಧಾನವನ್ನು ಒಳಗೊಂಡಿರುತ್ತದೆ. ಆಂಜನೇಯ ಸ್ವಾಮಿಯ ಮುಂದೆ ದೀಪವನ್ನು ಬೆಳಗಿಸುವುದು, ಹನುಮಾನ್ ಚಾಲೀಸವನ್ನು ಪಠಿಸುವುದು, ಆತನಿಗೆ ಸಿಂಧೂರವನ್ನು ಅರ್ಪಿಸುವುದು ಮತ್ತು ರಾಮನಾಮವನ್ನು ಜಪಿಸುವುದು ನಮಗೆ ಹನುಮಂತನ ಆಶೀರ್ವಾದವನ್ನು ತರುತ್ತದೆ. ಶನಿವಾರದ ದಿನದಂದು ಸ್ನಾನದ ನಂತರ ಒಂದು ಅರಳಿ ಮರದ ಎಲೆಯನ್ನು ಆರಿಸಿ ಶುದ್ಧ ನೀರಿನಿಂದ ತೊಳೆಯಿರಿ. ಆಂಜನೇಯ ಸ್ವಾಮಿಯ ಮುಂದೆ ಎಲೆಯನ್ನು ಇರಿಸಿ ಅದನ್ನು ಅದರ ಮೇಲೆ ಇರಿಸಿ ಕೇಸರಿಯನ್ನು ಬಳಸಿ ರಾಮ ಎಂದು ಬರೆದು ಆಂಜನೇಯ ಸ್ವಾಮಿಯ ಪಾದಗಳಿಗೆ ಅರ್ಪಿಸಿ. ನಂತರ ಅದರಲ್ಲಿ ಒಂದೆರಡು ಎಲೆಗಳನ್ನು ನಿಮ್ಮ ಪರ್ಸ್, ಬ್ಯಾಗ್, ಪಾಕೆಟ್ಗಳಲ್ಲಿ ಇಟ್ಟುಕೊಳ್ಳಬಹುದು. ಈ ಅಭ್ಯಾಸವು ಅದೃಷ್ಟವನ್ನು ತರುತ್ತದೆ ಮತ್ತು ವರ್ಷಪೂರ್ತಿ ಆರ್ಥಿಕ ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳುತ್ತದೆ ಎಂದು ನಂಬಲಾಗಿದೆ. ಶನಿವಾರ ಅಥವಾ ಮಂಗಳವಾರ ಮುಂಜಾನೆ ಎದ್ದ ತಕ್ಷಣ ಮೊದಲು ಸ್ನಾನವನ್ನು ಮಾಡಿ ಶುದ್ಧರಾಗಿ ನಂತರ ಅರಳಿ ಮರವಿರುವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಿ ಮತ್ತು ಪೂರ್ವಕ್ಕೆ ಮುಖ ಮಾಡಿ ತುಳಸಿ ಹಾರವನ್ನು ಬಳಸಿ ಜೈ ಶ್ರೀರಾಮ ಎಂದು ಜಪಿಸಿ. ಶ್ರೀ ಮಂತ್ರವನ್ನು ಪಠಣ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಸಕಾರಾತ್ಮಕತೆ ಬರುತ್ತದೆ ಎನ್ನುವ ನಂಬಿಕೆಯೂ ಇದೆ.
ನಿಮ್ಮ ಪೂಜಾ ಸ್ಥಳದಲ್ಲಿ ಹನುಮಾನ್ ಯಂತ್ರವನ್ನು ಸ್ಥಾಪಿಸಿ ಮತ್ತು ದೈನಂದಿನ ಪೂಜೆಯನ್ನು ಮಾಡಿ. ಈ ಪವಿತ್ರ ಆಚರಣೆಯು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಫಲಿತಾಂಶಗಳು ಮತ್ತು ದೈವಿಕ ಆಶೀರ್ವಾದಗಳನ್ನು ತರುತ್ತದೆ. ಸಂಜೆಯ ಸಮಯದಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಮತ್ತು ಸಾಸಿವೆ ಎಣ್ಣೆ ಮತ್ತು ಶುದ್ಧ ತುಪ್ಪದಿಂದ ದೀಪವನ್ನು ಬೆಳಗಿಸಿ. ದೇವಾಲಯದ ಆವರಣದಲ್ಲಿ ಶಾಂತವಾಗಿ ಕುಳಿತು ಆಂಜನೇಯ ಸ್ವಾಮಿಯ ಆಶೀರ್ವಾದ ಮತ್ತು ಅನುಗ್ರಹವನ್ನು ಪಡೆಯಲು ಹನುಮಾನ್ ಚಾಲೀಸವನ್ನು ಪಠಿಸಿ. ಶನಿದೋಷದ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಲು ಕಪ್ಪು ಮಡಿಕೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಕಲ್ಲಿದ್ದಲು ಮತ್ತು ಒಂದು ರೂಪಾಯಿ ನಾಣ್ಯವನ್ನು ಹಾಕಿ ಹರಿಯುವ ನದಿಯಲ್ಲಿ ಬಿಡಿ. ನಂತರ ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿ ಜೈ ಶ್ರೀರಾಮ ಎಂದು ಜಪಿಸಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಮತ್ತು ಭಗವಂತನಿಗೆ ಮಲ್ಲಿಗೆ ಎಣ್ಣೆ, ಸಿಂಧೂರವನ್ನು ಅರ್ಪಿಸಿ ಇಷ್ಟಾರ್ಥಗಳನ್ನು ಈಡೇರುವಂತೆ ಬೇಡಿಕೊಳ್ಳಿ. ಇದು ನಿಮಗೆ ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ತರುತ್ತದೆ. ಶನಿವಾರ ಅಥವಾ ಮಂಗಳವಾರದ ದಿನದಂದು ಭಕ್ತಿಯ ಸಂಕೇತವಾಗಿ ಆಂಜನೇಯನಿಗೆ ಸುಗಂಧ ದ್ರವ್ಯ ಮತ್ತು ಜಪಮಾಲೆ ಮಣಿಗಳನ್ನು ಅರ್ಪಿಸಿ. ಇದನ್ನು ಮಾಡುವುದರಿಂದ ನೀವು ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಿ ಮತ್ತು ನಿಮ್ಮ ಪ್ರಾಮಾಣಿಕ ಆಸೆಗಳನ್ನು ಈಡೇರಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಕಲಿಯುಗದಲ್ಲಿ ಹನುಮಂತನ ಪೂಜೆ ಅತ್ಯಂತ ಶ್ರೇಷ್ಠ ಎನ್ನಲಾಗಿದೆ. ಅವನು ಕಲಿಯುಗದಲ್ಲಿ ಬದುಕಿರುವ ಚಿರಂಜೀವಿಯ ದೇವರು, ಭಕ್ತರಿಗೆ ತಕ್ಷಣ ಕರುಣೆಯನ್ನು ತೋರುವವನು. ಧನ್ಯವಾದಗಳು.